ನಾನು ಪುನಃ
ಅದು ರೀ ಎಕ್ಸಾಮ್ ಮಾಡ್ಬೇಕಂತ ತಮ್ಮ ಅಭಿಪ್ರಾಯ
ನೀಟ್ನಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಅನ್ಯಾಯ
ಯಾಕೆ ಹಿಂಗ್ ಹೋಗ್ತೀರಿ?
ಆಗಿದೆ.
ಕುಮಾರ್ ಸ್ವಲ್ಪ ಇದೀರಿ
ಅದು ಯಾಕಂತಂದ್ರೆ ಕೆಲವ್ರಿಗೆಲ್ಲ ಫಸ್ಟ್ ರ್ಯಾಂಕು ಕೊಟ್ಟಿರುವಾಗ ದೊಡ್ಡ ಅನ್ಯಾಯ ಆಗಿದೆ.
ಬಸವಣ್ಣ.
ಸೊ ಕೆಲವು ಪಾಪ ಅಭ್ಯಾಸ ಮಾಡಿ ಬರೆದಂಥ ವಿದ್ಯಾರ್ಥಿಗಳಿಗೆಲ್ಲ ಅನ್ಯಾಯ ಆಗಿದೆ. ನಾನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ರಿಯಾಕ್ಟ್ ಮಾಡಿದ್ದೀನಿ. ಅದ್ರ ಬಗ್ಗೆ ತನಿಖೆ ಮಾಡಬೇಕು, ಮರುಪರೀಕ್ಷೆ ಮಾಡಬೇಕು ಅಂತೆಲ್ಲ ಹೇಳಿದ್ದೀನಿ.
ರೀ ಎಕ್ಸಾಮಿನೇಷನ್ ಆಗ್ಬೇಕಾ ಸರ್? ಯಾಕಂದ್ರೆ ಉತ್ತರ ಪ್ರದೇಶದಲ್ಲೂ ಇದೇ ತರ ಪ್ರಾಬ್ಲಮ್ ಇದೆ.
ಹೌದೌದು, ರೀ ಎಕ್ಸಾಮಿನೇಷನ್ ಆಗಲೇಬೇಕು. ನೀಟು NTA ಇದೆಯಲ್ಲ, ಅವ್ರು ಭಾಳ ಅನ್ಯಾಯ ಸರಿಯಾಗಿ ಮಾಡಿಲ್ಲ ಅವರು. ಅದರಿಂದ ಪಾಪ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದೆ.
ಆ ಗ್ರೇಸ್ ಮಾರ್ಕ್ಸ್ ಎಲ್ಲ ವಿಡ್ರಾ ಮಾಡಿದ್ದಾರೆ ಸರ್. ನೀವು ಸ್ಟೇಟ್ಮೆಂಟ್
ಗ್ರೇಸ್ ಮಾರ್ಕ್ಸ್ ಕೊಟ್ಟು ಯಾರನ್ನು ಪಾಸ್ ಮಾಡಬಾರ್ದು. ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡೋದು ಇದೆಯಲ್ಲ, it's A bad practice, ಅದು ಮಾಡಕೂಡ್ದು.
ಸರ್, ಬರ ಪರಿಹಾರದ ಹಣ ಬಿಡುಗಡೆ ಮಾಡ್ತೀವಿ. ಬರ ಪರಿಹಾರದ್ದು.
ಕೊಟ್ಟಲ್ಲ, ಆಯ್ತಲ್ಲ, ಇನ್ನು ಉಳಿದಿರೋದನ್ನೆಲ್ಲರೂ ಕೊಟ್ಬಿಡ್ತಾ ಇದ್ದೀವಿ ನಾವೆಲ್ಲರಿಗೂ.
ಸರ್, ಸೌತ್ ಇಂಡಿಯಾ ಅಲ್ಲಿ 7 ಜನ ಮಿನಿಸ್ಟರ್ಸ್ ಆಗಿದ್ದಾರೆ, 8 ಜನ ಮಿನಿಸ್ಟರ್ಸ್ ಆಗಿದ್ದಾರೆ. ಅಂದ್ರೆ ಸೌತ್ ಇಂಡಿಯಾದಲ್ಲಿ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಏನಾದ್ರು ಈ ತರದ ಒಂದು ಪ್ರಯತ್ನ ಮಾಡ್ತಾರೆ ಸರ್ ಬಿಜೆಪಿನ ಮೋದಿಯವರು?
ಏನ್ ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಬಿಜೆಪಿನ ಬೆಂಬಲಿಸಲ್ಲ. ಯಾಕಂತಂದ್ರೆ ಅದು RSS base ಇರ್ತಕ್ಕಂಥ ಪಾರ್ಟಿ, RSSನ ಮುಖವಾಡ, ಅದು ರಾಜಕೀಯ ಮುಖವಾಡ. ಹಾಗಾಗಿ ಸೌತ್ ಇಂಡಿಯಾದವರು ಯಾರು ಸಪೋರ್ಟ್ ಮಾಡಲ್ಲ. ಈ ಸಾರಿ ಉತ್ತರದಲ್ಲೂ ಕೂಡ, ಉತ್ತರ ಪ್ರದೇಶ ಮತ್ತೆ ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವ್ರಿಗೆ. ಸೊ ಇವತ್ತು ನೋಡಿ, ಒಬ್ಬ RSSನವ್ರು ಹೇಳಿದ್ದಾನೆ, ಅಹಂಕಾರ ಇದ್ರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಅಂತ ಹೇಳಿದ್ದಾನೆ.
ಆದ್ರೂ ಅಷ್ಟೊಂದು ವಿಂಡಿಕ್ಟಿವ್ ಆಗಿ ಇವತ್ತೂ ಇವ್ರಿಗೆ ರಾಯ್ಗೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರಲ್ಲ ಸರ್, ಯಾವ್ದೋ ಒಂದು ಸ್ಟೇಟ್ಮೆಂಟ್ 2010ರಲ್ಲಿ ಕೊಟ್ಟಿರೋದಕ್ಕೆ.
ಅಲ್ಲ, ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋದೇ ಅದ್ರ ಅವರ ಕೆಲಸ. ನನ್ನ ಮೇಲೆ, DK Shivakumar ಮೇಲೆ, ರಾಹುಲ್ ಗಾಂಧಿ ಮೇಲೆ ಕೇಸ್ ಹಾಕೋದು ಏನಂತ ಕರೆಯೋದು? ರಾಹುಲ್ ಗಾಂಧಿ ಅವ್ರ ಮೆಂಬರ್ಶಿಪ್ನೇ ರದ್ದುಗೊಳಿಸಿದ್ರು, ಅದಕ್ಕೆ ಏನಂತ ಕರೆಯೋದು? ಏನಂತ ಕರೆಯೋದ್ರಿ? ಈಗ ಅಗರ್ವಾಲ ಯಾರು ಡೆಲ್ಲಿ ಮುಖ್ಯಮಂತ್ರಿ,
ಅರವಿಂದ್ ಕೇಜ್ರಿವಾಲ್.
ಅರವಿಂದ್ ಕೇಜ್ರಿವಾಲ್.
ಅವ್ರನ್ನ ಜೈಲ್ಗೆ ಕಳಿಸ್ಬಿಟ್ರು. ಅದೇನದು ಏನಂತ ಕರೆಯೋದು? ಅದನ್ನ ದ್ವೇಷದ ರಾಜಕಾರಣ ಅಂತ ಕರಿಬೇಕು, ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರಿಬೇಕು? ಸೇಡನ್ ರಾಜಕಾರಣ ಮಾಡೋರು ಅವರು. ನಾವ್ ಯಾವತ್ತೂ ಕೂಡ ಸೇಡನ್ ರಾಜಕಾರಣ ಮಾಡಲ್ಲ.
ಅಲ್ಲ, ಪೈಪೋಟಿ ಆಗ್ತಾ ಇದೆಯಾ ಅಂತ?
ಏನ್ ಪೈಪೋಟಿನೇ
ನೀವು ಮಾಡ್ತೀರಾ, ನಾವು ಮಾಡ್ತೀವಿ, ಆ ತರ ಏನಾರು ಆಗ್ತಿದ್ಯಾ ಅಂತ?
ಆ ತರ ಅಂತಂದ್ರೇನು?
ಅಂದ್ರೆ ನೀವು ಕೇಸ್ ಹಾಕ್ತೀರಿ, ನಾವು ಕೇಸ್ ಹಾಕ್ತೀವಿ, ಆ ತರ ಒಂದು ಪೈಪೋಟಿ ನಡೀ.
ನಾನು ಹೇಳ್ದದು ಪುನಃ ನಿನ್ನೆ ಹೇಳಿದ್ದೀನಿ, ಮತ್ತೆ ಕೇಳ್ತಾ ಇದ್ದೆ ಅದೇ ಪ್ರಶ್ನೆ. ನಾನು ನಿನ್ನೆ ಹೇಳಿದ್ದೀನಿ. ನಾನು ಏನಂತ ಹೇಳಿದೆ? We are not going to do vindictive politics. ಗೊತ್ತಾಯ್ತಾ? ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋ ನಾವು ಇವತ್ತಿನವರೆಗೆ ಮಾಡಿಲ್ಲ. ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ. ಇವತ್ತಿನವರೆಗೆ ಯಾರ ಮೇಲೂ ಕೂಡ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡಿಲ್ಲ. ಅದು BJPಯವರ ಕೆಲಸ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.